ಓಕೆ ಜೋಶ್.
ಪುಷ್ಪ ಸಮರ್ಪಣೆ ಮಾಡುವ ಮೂಲಕ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೋಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ. ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನ ಅಧಿಕೃತವಾಗಿ ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಬೇಕೆಂದು ಆ ವಿಭಾಗದ ಮುಖ್ಯಸ್ಥರು ಹಾಗೂ ಉಪನ್ಯಾಸಕರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಳ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. MA ಪ್ರಥಮ ವರ್ಷದ ಹಾಗೂ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಕೂಡ.
ಒಂದಿಬ್ಬರು.
ಧನ್ಯವಾದಗಳು ಸರ್. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲಾ ವಿದ್ಯಾರ್ಥಿಗಳಿಗೆ ಹಾಗೂ ಗೌರವಾನ್ವಿತ ಉಪನ್ಯಾಸಕರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಉದ್ಘಾಟನಾ ಪರ ಮಾತುಗಳನ್ನಾಡಿದರೆ ವಿಭಾಗದ.
ಆತ್ಮೀಯ dear faculty, research scholars and students, ಇವತ್ತು MA ದ್ವಿತೀಯ ವರ್ಗದ ವಿದ್ಯಾರ್ಥಿಗಳು MA ಪ್ರಥಮ ವರ್ಗದ ವಿದ್ಯಾರ್ಥಿಗಳಿಗೆ ನಿಮ್ಮ ಸ್ವಾಗತ ಸಮಾರಂಭದ ಪ್ರಯುಕ್ತವಾಗಿ ಇವತ್ತು ಕ್ರೀಡಾೋತ್ಸವವನ್ನು ಏರ್ಪಡಿಸಿದ್ದೀರಿ. ಈ ಕ್ರೀಡಾಕೂಟದಲ್ಲಿ MA ಪ್ರಥಮ ವರ್ಗದ ರಾಜ್ಯಶಾಸ್ತ್ರದ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸ್ರಿ. ಯಾಕೆ ಅಂತಂದ್ರೆ ದ್ವಿತೀಯ ವರ್ಗದ ವಿದ್ಯಾರ್ಥಿಗಳು ಬಹಳ ಉತ್ಸುಕತೆಯಿಂದ, ಆಸಕ್ತಿಯಿಂದ, ಸ್ನೇಹ ಭಾವದಿಂದ ಈ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಿದ್ದಾರೆ. ಆಕ್ಚುಲಿ ಸ್ಪೀಕಿಂಗ್, ಎಲ್ಲಾ ವಿದ್ಯಾರ್ಥಿಗಳು ಸಂಪೂರ್ಣವಾಗಿ, ಎಷ್ಟು 68 ವಿದ್ಯಾರ್ಥಿಗಳು ಕೂಡ ನೀವು ಸಂಪೂರ್ಣವಾಗಿ ಭಾಗವಹಿಸಬೇಕಾಗಿತ್ತು. ಬಹಳಷ್ಟು ಕಡಿಮೆ ಜನ ಕಾಣ್ತಾ ಇದ್ದೀರಿ ಅಂತ ಹೇಳಿ ಸುನಂದಾ ಮೇಡಮ್ ಹೇಳ್ತಾ ಇದ್ರು. ಸೊ ಕ್ಲಾಸ್ ರೆಪ್ರೆಸೆಂಟೇಟಿವ್ಸ್ಗಳು MA ಪ್ರಥಮ ವರ್ಗದ ಮತ್ತು ತೃತೀಯ ವರ್ಗದ, ಸಾರಿ, ಎರಡನೇ ದ್ವಿತೀಯ ವರ್ಗದ ಕ್ಲಾಸ್ ರೆಪ್ರೆಸೆಂಟೇಟಿವ್ಸ್ ಇದಕ್ಕೆ ಬಹಳಷ್ಟು ಶ್ರಮ ಪಟ್ಟಿರ್ತೀರ. ಜೊತೆಗೆ ಸಂಘಟನೆ ಅಂತಂದ್ರೆ ಬರೀ ಕೆಲವೇ ಜನರು ಸಂಘಟನೆ ಮಾಡೋದಲ್ಲ, ಎಲ್ಲಾ ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ಈ ಒಂದು ನಾನ್ ಕರಿಕ್ಯುಲರ್ ಆಕ್ಟಿವಿಟಿನಲ್ಲಿ ಸಂಪೂರ್ಣವಾಗಿ ಭಾಗವಹಿಸಬೇಕು. ಸಹಜವಾಗಿಯೇ ಇಂತಹ ಚಟುವಟಿಕೆಗಳಿಂದ ಮನಸ್ಸು ಉಲ್ಲಸಿತಗೊಳ್ಳುತ್ತೆ, ನಮ್ಮಲ್ಲಿ ಕ್ರೀಡಾ ಮನೋಭಾವನೆ ಬೆಳೆಯುತ್ತೆ. ಹೇಗೆ ನಾವು ಉತ್ಸುಕತೆಯಿಂದ ಭಾಗವಹಿಸ್ತೀವೋ ಹಾಗೆ ನಮ್ಮಲ್ಲಿ ಸ್ನೇಹ ಭಾವ ಚೆನ್ನಾಗಿ ಬೆಳೆಯುತ್ತೆ. ತರಗತಿಯ ಆಚೆಯೂ ಕೂಡ ನಾವು ಕಲಿಯೋದು ಸಾಕಷ್ಟಿದೆ ಅನ್ನೋದನ್ನ ಮೈದಾನದಲ್ಲಿ ನಡೆಯುವಂತಹ ಚಟುವಟಿಕೆಗಳಿಂದ ನಾವು ತಿಳ್ಕೊಳ್ಬಹುದು. ಸೊ ಹೀಗಾಗಿ ನೀವೆಲ್ಲ ಬಹಳಷ್ಟು ಆಸಕ್ತಿಯಿಂದ ಈಗ ಕ್ರೀಡಾ ಚಟುವಟಿಕೆಯಲ್ಲಿ ತೊಡಗಬೇಕು ಅಂತ ಹೇಳಿ ಕಾಯ್ತಾ ಇದ್ದೀರಿ. ಸೀನಿಯರ್ಸ್ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದಾರೆ. ಆ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನ ಪಡೆಯಿರಿ. ಈ ನೆನಪು ಎಲ್ಲಾ ಕಾಲ, ಎಲ್ಲಾ ಸದಾಕಾಲ ನಿಮ್ಗೆ ಇರುತ್ತೆ. ವಿದ್ಯಾರ್ಥಿ ಜೀವನದಲ್ಲಿ ನೀವು ಏನೇನು ಒಳ್ಳೆಯದನ್ನ ಸಾಧಿಸ್ಕೊಳ್ತೀರೋ ಅದೆಲ್ಲ ನಿಮ್ ಜೊತೆ ಇರುತ್ತೆ.
ಟೆಸ್ಟ್ ಮಾಡು.
ಈ ದಿನ ಮೋಸ್ಟ್ಲಿ ನಿಮ್ ಬ್ಯಾಚ್ ಅಲ್ಲೇ ಅನ್ಸುತ್ತೆ, ಲಾಸ್ಟ್ ಟೈಮು ಕಲ್ಚರಲ್ ಡೇ ಮಾಡಿದ್ರಿ. ಜನವರಿ 3ನೇ ತಾರೀಕು ಲಾಸ್ಟ್ ಇಯರ್ ಕಲ್ಚರ್ ಡೇ ಮಾಡಿದ್ರಿ. ಅವತ್ತು ಕೂಡ ಮಾತಾಡ್ಬೇಕಾದ್ರೆ ನಾನು ಹೇಳಿದೆ, ಸಾವಿತ್ರಿಬಾಯಿ ಫೂಲೆ ಅವ್ರ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ ನಾವು ಅವ್ರ ಮಟ್ಟಕ್ಕೆ ರೀಚ್ ಆಗೋದು ಬಹಳ ಕಷ್ಟ. ಇವತ್ತು ಇಲ್ಲೆಲ್ಲ ನಿಂತ್ಕೊಂಡಿದೀವಿ ಅಂತ ಹೇಳಿದ್ರೆ ಅವರ ಕೊಡುಗೆ ಅತ್ಯಂತ ಅಮೂಲ್ಯವಾದಂಥದ್ದು. ಒಂದು ಮಹಿಳೆಯರ ಶೈಕ್ಷಣಿಕ ಏಳಿಗೆಗೋಸ್ಕರ ತನ್ನ ಜೀವನವನ್ನೇ ಮುಡುಪಾಗಿಟ್ಟಂತಹ ಮಹಾನ್ ಚೇತನ ಅಂತ ನಾವು ಸಾವಿತ್ರಿಬಾಯಿಗೆ, ಆ ತಾಯಿಗೆ ಇವತ್ತು ನಾವು ಧನ್ಯವಾದ ಮತ್ತೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ಬೇಕಾಗತ್ತೆ. ಮಹಿಳೆ ದೈಹಿಕವಾಗಿ ನಾವು ಎಷ್ಟು ಸಬಲೀಕರಣ ಆಗಿರ್ತೀವೋ ಮಾನಸಿಕವಾಗಿ ಕೂಡ ಅಷ್ಟೇ ಸಬಲೀಕರಣ ಆಗ್ಬೇಕು. ಬರೀ ಕ್ರೀಡೆ ಮಾತ್ರ ಅಲ್ಲ, ಯೋಗ ಮತ್ತೆ ಧ್ಯಾನವನ್ನು ಕೂಡ ನೀವು ದಿನನಿತ್ಯ ತಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಂಡ್ರೆ ಮೆಂಟಲಿ ನಾವು ಸ್ಟೇಬಲ್ ಆಗಿರಕ್ಕೆ ಸಾಧ್ಯವಾಗುತ್ತೆ. ನೀವೆಲ್ಲ ಕಡೆ ನೋಡ್ಬೋದು, ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಇಂದ ಹಿಡಿದು ನ್ಯಾಷನಲ್ ಪ್ಲೇಯರ್ಸ್ ಎಲ್ಲರೂ ಕೂಡ ಎಷ್ಟು ಅವರು ಫಿಸಿಕಲಿ ವರ್ಕ್ ಮಾಡ್ತಾರೆ, ಮೆಂಟಲಿಯೂ ಕೂಡ ಅಷ್ಟೇ ವರ್ಕ್ ಮಾಡ್ಬೇಕಾಗತ್ತೆ. ಸೊ ಹಂಗಾಗಿ ಕ್ರೀಡೆ ಅನ್ನುವಂಥದ್ದು ನಮ್ಮ ದಿನನಿತ್ಯದ ಜೀವನದಲ್ಲಿ ಒಂದು ಭಾಗವಾಗಿ ನಾವು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದೇ ತರ ಯೋಗ ಮತ್ತೆ ಧ್ಯಾನಕ್ಕೂ ಕೂಡ ನೀವು ಸ್ಟೂಡೆಂಟ್ಸ್ ಎಸ್ಪೆಷಲಿ ನಾನು ಹೇಳ್ತೀನಿ, ನಿಮ್ಗೆ ಪೀಸ್ ಆಫ್ ಮೈಂಡ್ ಬೇಕು ಅಂತ ಹೇಳಿದ್ರೆ ಮೆಡಿಟೇಷನ್, ಯೋಗ ಪ್ರಾಕ್ಟೀಸ್ ಮಾಡಿ. ಅದರಿಂದ ನಾವು ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ ನಾವ್ ಏನ್ ಚೇಂಜಸ್ ಆಗ್ತೀವಿ, ನಮ್ಮಲ್ಲಿ ಎಷ್ಟು ಕಾನ್ಫಿಡೆನ್ಸ್ ಬರುತ್ತೆ ಅನ್ನುವಂಥದ್ದು ಗೊತ್ತಾಗತ್ತೆ. ಸೊ ಹಂಗಾಗಿ ಇವತ್ತು ನೀವು ಆಯೋಜನೆ ಮಾಡಿರುವಂತದ್ದು, ನಾವು ನಮ್ಮ ಸ್ಟೂಡೆಂಟ್ಸ್ ಡೇಸ್ ನ ನೆನೆಸ್ಕೊಳ್ತಾ ಇದೀವಿ. ಇದೇ ಫೀಲ್ಡ್ ಅಲ್ಲಿ ಎಲ್ಲ ನಾವು ಆಟ ಆಡ್ತಾ ಇದ್ವಿ. ಬರೀ ಸ್ಪೋರ್ಟ್ಸ್ ಡೇ ಮಾತ್ರ ಅಲ್ಲ, ನಮ್ ಡಿಪಾರ್ಟ್ಮೆಂಟ್ ಇಂದ ನಾವಿರ್ಬೇಕಾದ್ರೆ ಪೊಲಿಟಿಕಲ್ ಸೈನ್ಸ್ ಕಪ್ ಅಂತ ನಡೆಸ್ತಾ ಇದ್ವಿ. ಕ್ರಿಕೆಟ್ ಮತ್ತೆ ವಾಲಿಬಾಲ್, ಥ್ರೋಬಾಲ್, ಹೆಣ್ಮಕ್ಳಿಗೆ ಟೆನ್ನಿಕಾಯ್ಟ್ ಎಲ್ಲವನ್ನೂ ಆಯೋಜನೆ ಮಾಡ್ತಾ ಇದ್ವಿ ಅಂತ ಹೇಳಿದ್ರೆ ಎಂಟೈರ್ ಯೂನಿವರ್ಸಿಟಿ ಎಲ್ಲ ಕ್ಯಾಂಪಸ್ ಅವರು ಬಂದು ಇಲ್ಲಿ ಭಾಗವಹಿಸ್ತಾ ಇದ್ರು. ಆದ್ರೆ ನಂತರದಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಬರೀ ಆ ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಕಡಿಮೆ ಆಗ್ತಾ ಬರ್ತಾ ಇದೆ. ನಮ್ಮಲ್ಲಿ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಕ್ಲಾಸಲ್ಲೂ ಹೇಳ್ತಿರ್ತೀನಿ, ಒಂದು ರಾಷ್ಟ್ರ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಪವರ್ ಪಾಲಿಟಿಕ್ಸ್ ಮಾತ್ರ ಸಾಧ್ಯ ಅಲ್ಲ. ಶಿಕ್ಷಣ, ಕ್ರೀಡೆ, ಯುವಜನತೆ ಮತ್ತೆ ಇನ್ನೊಂದು ಕಲ್ಚರ್ ಅನ್ನುವಂಥದ್ದು, ಇದಿಷ್ಟು ಅತ್ಯಂತ ಪ್ರಮುಖವಾದಂಥದ್ದು. ಈ ಒಂದು
ವಿದ್ಯಾರ್ಥಿಗಳು, ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ welcome party ಮಾಡ್ಲಿಕ್ಕೆ ಆಯೋಜಿಸಿರುವಂತ ಕ್ರೀಡಾಕೂಟ ಸಕ್ಸಸ್ಫುಲ್ ಆಗ್ಲಿ ಅಂತ ಆಶಯಿಸ್ತೀನಿ ನಾನು.
ಕ್ರೀಡೆ ಅಂದ ತಕ್ಷಣ ನಮ್ಗೆ ಮನೋಲ್ಲಾಸವನ್ನ ನೀಡುತ್ತೆ ಕ್ರೀಡೆ. ದೈಹಿಕವಾಗಿ ಮಾನಸಿಕವಾಗಿ ನಮ್ಮನ್ನ ಸದೃಢಗೊಳಿಸೋ ನಿಟ್ಟಿನಲ್ಲಿ ಕ್ರೀಡೆಯ ಪಾತ್ರ ಅದ್ವಿತೀಯವಾಗಿರೋದನ್ನ ನಾವು ಕಾಣ್ತೇವೆ. ನಮ್ಮ ವಿಭಾಗದಿಂದ ಅನೇಕ ವಿದ್ಯಾರ್ಥಿಗಳು ಕ್ಷೇತ್ರದಲ್ಲಾಗಿರ್ಬೋದು, ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಾಗಿರ್ಬೋದು, ನಮ್ಮ ವಿಶ್ವವಿದ್ಯಾನಿಲಯವನ್ನ ಪ್ರತಿನಿಧಿಸೋ ನಿಟ್ಟಿನಲ್ಲಿ ಅದ್ವಿತೀಯ ಪಾತ್ರವನ್ನ ನಿರ್ವಹಿಸಿರೋದನ್ನ ನಾವು ಕಾಣ್ಬೋದು. ನಿಮ್ಮಲ್ಲಿಯೂ ಸಹ ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನ ಹೊರತರೋ ನಿಟ್ಟಿನಲ್ಲಿ ನೀವು ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡೋ ನಿಟ್ಟಿನಲ್ಲಿ ಪ್ರತಿಯೊಬ್ಬರಲ್ಲೂ ಸಹ ಒಂದಲ್ಲ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ಆಗಿರ್ಬೋದು, ಕ್ರೀಡಾ ಕ್ಷೇತ್ರದಲ್ಲಾಗಿರ್ಬೋದು, ನೀವು ಭಾಗವಹಿಸಿ ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನ ಹೊರತರೋ ನಿಟ್ಟಿನಲ್ಲಿ ಪ್ರತಿಯೊಬ್ರು ಸಹ ಆ ವಿಶ್ವವಿದ್ಯಾನಿಲಯವನ್ನ ಪ್ರತಿನಿಧಿಸುವ ನಿಟ್ಟಿನಲ್ಲಿ ನೀವು ಮುಂದೋಗ್ಬೇಕು ಅನ್ನೋದು ನನ್ನ ಆಶಯ. ದ್ವಿತೀಯ ಹಾಗೂ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಶುಭಾಶಯವನ್ನ ಕೋರ್ತಾ ನಿಮ್ಮ ಕ್ರೀಡಾ ಮನೋಭಾವ, ನಿಮ್ಮ ಕ್ರೀಡೆಗಳು ಸಕ್ಸಸ್ ಆಗಲಿ ಅಂತ ಬಯಸ್ತೇನೆ.